ಅಪ್ಡೇಟ್ ಆಗಬೇಕಪ್ಪ, ಅದೇನೋ ಇನ್ನೂ ಅಪ್ಡೇಟ್ ಇಲ್ಲ, ನನಗಿನ್ನೂ ಗೊತ್ತಾಗ್ತಾಯಿಲ್ಲ. ಒಂದಷ್ಟು ಜನ ಈ ಥರ ಯೂಟ್ಯೂಬ್ ವೀಡಿಯೋಸ್ ಮಾಡೋರು ತುಂಬ ಅಪ್ಡೇಟ್ ಆಗಿರ್ತಾರೆ, ಆನ್ಲೈನ್ ಕ್ಲಾಸ್ ಮಾಡೋರು ಎಲ್ಲ. ನನಗೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ. ಯಾರೂ ಹೇಳ್ಕೊಡೋರಿಲ್ಲ, ಏನು ಮಾಡೋದು, ಏನೋ ಒಂದು ತಿಳ್ಕೊಂಡು ಜೀವನ ಮಾಡಬೇಕು, ಜೀವನಕ್ಕೊಂದು ದಾರಿ ಕಂಡ್ಕೋಬೇಕು ಅಂತ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆನ್ಲೈನ್ ಕ್ಲಾಸಸ್ ಕೂಡ ನಡೀತಾ ಇದೆ. ನೆನ್ನೆ ಕಲಸಿಟ್ಟಿರೋದು ಇದು ಕಬ್ಬಿಣದ ಬಾಣಲೆ ಆಗಿರೋದ್ರಿಂದ ಫುಲ್ ಈ ಥರ ಕಲರ್ ಆಗುತ್ತೆ. ಆಮೇಲೆ ಮೊಸರು ಹಾಕ್ತೀನಲ್ವ, ಮೊಸರಿಗೂ ಮತ್ತಲ್ಲ ಅದು ಕಬ್ಬಿಣದ ಪಾತ್ರೆಲೇ ಇಟ್ಟಿದ್ದೀನಿ. ಮೆಹಂದಿ ಅದು ಕೆಮಿ ಮೆಹಂದಿ ಹಾಕೋದ್ರಿಂದ ಯಾವುದೇ ಕೆಮಿಕಲ್ಲು ಕೆಮಿಕಲ್ ತಲೆನೋವು ಬರೋದು ಅದು ಇದು ಪ್ರಾಬ್ಲಮ್. ನ್ಯಾಚುರಲ್ಲಾಗಿ ನಾವೇನಾದರೂ ಮಾಡಬೇಕು, ಸ್ವಾಭಾವಿಕ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರದ್ದೆಲ್ಲ ಒಳ್ಳೆಯದಾಗಿರೋದ್ರಿಂದ ನ್ಯಾಚುರಲ್ಲಾಗಿ ಏನಾದರೂ ಮಾಡಬೇಕು ಅನ್ನೋದು ಒಂದಿರುತ್ತೆ ಎಲ್ರಿಗೂ. ಬಟ್ ಅದು ನನಗಿಷ್ಟ. ನಾನು ಯಾವತ್ತೂ ಕಲರ್ ಯೂಸ್ ಮಾಡಿದ್ದಿಲ್ಲ. ಬಟ್ ಕೂದಲೆಲ್ಲ ವೈಟಿಗಾಗಿದೆ. ಬಟ್ ಅದಕ್ಕೆ ನಾನು ಯಾವಾಗಲಾದ್ರು ಅಪರೂಪಕ್ಕೆ ತಿಂಗ್ಳಿಗೆ ಒಂದು ಸಾರಿ ಈ ಥರ ಮೆಹಂದಿ ಕಲಿಸ್ಬಿಟ್ಟು ನ್ಯಾಚುರಲ್ಲಾಗಿರೋ ಥರದ್ದು ಹಾಕೋತೀನಿ. ನಂಗೆ ಕಲರ್ಸ್ ಎಲ್ಲ ಇಷ್ಟ ಇಲ್ಲ. ಸೊ ಅದರಿಂದ ಯಾವಾಗೋ ಗೊತ್ತಿಲ್ಲದೇ ಯಾರೋ ಒಬ್ರಿಗೆ ಕಲ್ಲರ್ ಹಾಕಿದ್ದೆ ನಮ್ಮ ಮನೇಲಿ. ಯಾವಾಗ ನಾನು ಚೆನ್ನಾಗಿರೋ ಟೈಮಲ್ಲಿ, ಕಾಲು ಓಡಾಡೋ ಟೈಮಲ್ಲಿ, ಆ ಟೈಮಲ್ಲಿ ಮಿಸ್ಸಾಗಿ ಒಂಚೂರು ಮಿಕ್ಕಿತ್ತು ಅಂದ್ಬಿಟ್ಟು ಏನು ಮಾಡಿದ್ದೀನಿ ನಾನು, ನನ್ನ ತಲೆಗೆ ಅದು ಮುಂದೆ ಮಾತ್ರ ಏರ್ ಹಾಕ ಏರ್ ಹತ್ರ ಹಾಕೊಂಡಿದ್ದೆ. ಯಾರಿಗೋ ಮಿಕ್ಕಿದ್ದು ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಅಪ್ಲೈ ಮಾಡಿಬಿಟ್ಟಿದ್ದೆ ನೋಡಿ. ಅಲ್ಲಿ ಅಪ್ಲೈ ಮಾಡಾದ್ಮೇಲೆ ಏನಾಯಿತು ಕತೆ ಅಂದರೆ ಫುಲ್ಲು ವೈಟ್ ಹೇರ್ಸ್ ಆಗಿಬಿಡ್ತು ನನಗೆ. ಸೊ ವೈಟ್ ಹೇರ್ಸ್ ಆದಮೇಲೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಮೇಲೆ ತಲೆನೋವು ಅವತ್ತು ಹಾಕಿದ ದಿನ ಸಿಕ್ಕಾಪಟ್ಟೆ ತಲೆನೋವು ಬಂದಿತ್ತು ನನಗೆ. ಆವಾಗ ಗೊತ್ತಾಯಿತು ನ್ಯಾಚುರಲಾಗಿರೋದು ಮಾತ್ರ ನಾವು ಬಾಡಿಗೆ ಯೂಸ್ ಮಾಡಬೇಕು, ಯಾವುದ್ಯಾವುದೋ ಯೂಸ್ ಮಾಡಿದ್ರೆ ಹಿಂಗೆ ಆಗೋದು, ಕಲರ್ಸ್ಗಳೆಲ್ಲ ಕೆಮಿಕಲ್ ಇರುತ್ತೆ ಅಂತ ನನಗೆ ಆವಾಗ ಗೊತ್ತಾಗಿತ್ತು. ಸೊ ಆವತ್ತಿಂದ ಇವತ್ತವರೆಗೂ ಬರೀ ಮೆಹಂದಿನೇ ಯೂಸ್ ಮಾಡ್ತೀನಿ ನಾನು. ಅದು ಕೂದಲು ಎಲ್ತ್ಗೆ ಒಳ್ಳೇದಿರುತ್ತೆ, ನ್ಯಾಚುರಲ್ ಆಗಿರೋದನ್ನೇ ಯೂಸ್ ಮಾಡಬೇಕು.
ಇವತ್ತು ಪೇಂಟಿಂಗ್ ಕೆಲಸ ಮತ್ತು ಪೋಣ್ಸಿದು ಕೆಲಸ ಇದೆ, ಸರ ಪೋಣಿಸೋವಂಥದ್ದು. ಅದನ್ನೇನಾದರೂ ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಅಲ್ಲೋ ಹೊರಗಡೆ ಫೈರಿಂಗ್ ಹಾಕಿ ಬಂದಿದ್ದೀನಿ. ಸ್ವಲ್ಪ ಒಂದಷ್ಟು ಪೇಂಟಿಂಗ್ ವರ್ಕು ಬ್ಯಾಲೆನ್ಸ್ ಇದೆ, ಅದನ್ನು ಕಂಪ್ಲೀಟ್ ಮಾಡಬೇಕು. ಮತ್ತು ಈ ಸರ ಪೋಣ್ಸೋದು ಬೇರೆ ಸ್ವಲ್ಪ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಸೊ ಅದನ್ನು ಇವಾಗ ಕಂಪ್ಲೀಟ್ ಮಾಡ್ತೀನಿ. ನನಗೇನಾದರೂ ಎಡ್ಗಿಸಿಲ್ಲ ಅಂದರೆ ಸೆಲ್ಫಿ ಸ್ಟಿಕ್ ಉದ್ದ ಐತೆ, ಅಲ್ಲಿಂದ ಬೇಕಾಗಿರೋ ಐಟಮ್ಸ್ ಏನಾದರೂ ಎಟ್ಕಿಸ್ಕೋಬೇಕು ಅಂದರೆ, ಇಲ್ಲಿ ಬ್ಯಾಗ್ ತಕ್ಕೋಬೇಕು ಅಂದರೆ ಏನಕ್ಕಾರು ಯೂಸ್ ಆಗುತ್ತೆ. ಅದಕ್ಕೆ ಸೆಲ್ಫಿ ಸ್ಟಿಕ್ ಉದ್ದಕ್ಕಿರೋದನ್ನ ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡಿಂಗಲ್ಲಿ ಒಂದೊಂದು ಸಾರಿ ವೀಡಿಯೋ ಮಾಡಬೇಕಾಗುತ್ತೆ, ಸೊ ಆ ಟೈಮ್ಗೆ ಕೂಡ ಇದು ಓಪನ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಸೆಲ್ಫಿ ಸ್ಟಿಕ್ಕು ನೋಡಿ, ಇಲ್ಲಿ ಮೂರು ಲೆಗ್ಗಾಗಿ ಕನ್ವರ್ಟ್ ಆಗುತ್ತೆ ಇದು ಓಪನ್ ಮಾಡಿದಾಗ. ಸ್ವಲ್ಪ ದಪ್ಪ ಕೂಡ ಇದೆ, ಆಮೇಲೆ ಸ್ವಲ್ಪ ಸ್ಟ್ರಾಂಗ್ ಇರೋದ್ರಿಂದ ಫೋನ್ ವೆಯ್ಟನ್ನ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಇದು. ಇನ್ನೊಂದು ಚಿಕ್ಕ ಸೆಲ್ಫಿ ಸ್ಟಿಕ್ ಇದೆ, ಅದು ಫೋನ್ ವೆಯ್ಟ್ ಎಲ್ಲ ಹಿಡಿಯಲ್ಲ. ಅದಕ್ಕೆ ಅದನ್ನು ಸುಮ್ಮನೆ ಎಲ್ಲಾದರೂ ಹೊರಗಡೆ ಹೋದಾಗ, ಅಂದರೆ ನಾನು ತುಂಬ ಯೂಸ್ ಮಾಡಲ್ಲ ಸೆಲ್ಫಿ ಸ್ಟಿಕ್ನ, ಬೇರೆಯವ್ರ ಕೈ ಕೊಡ್ತೀನಿ ನನಗೆ ವೀಡಿಯೋ ಮಾಡೋದಕ್ಕೆ. ನನಗೆ ಇಷ್ಟಕ್ಕೊಂದು ಹಿಡ್ಕೊಳ್ಳೋಕೆ ಹೋಗಲ್ಲ, ಕ್ಯಾರಿ ಮಾಡೋಕೆ ಹೋಗಲ್ಲ, ನಂಗೆ ಒಂದೊಂದು ಸಾರಿ ಕೈ ನಡುಕ ಬಂದುಬಿಡುತ್ತೆ, ಕೈ ವೆಯ್ಟ್ ಎತ್ತಕ್ಕಾಗಲ್ಲ ನನಗೆ. ಸೊ ಅದಕ್ಕೆ ನಾನು ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು ವೀಡಿಯೋನೇ ಮಾಡಲ್ಲ, ಬೇರೆಯವ್ರ ಕೊ ಇಲ್ಲಿ ಕೊಟ್ಬಿಟ್ಟೆ ಮಾಡಿಸೋದು. ಬಟ್ ತುಂಬ ಯೂಸ್ ಇದೆ ಇದು ನನಗೆ. ಆಮೇಲೆ ನನಗೆ ಆನ್ಲೈನ್ ಕ್ಲಾಸ್ ಮಾಡ್ತೀನಲ್ಲ, ಅದಕ್ಕೆ ಯೂಸು ಯಾವ ಥರ ಅಂತ ಹೇಳಿದರೆ, ಆ ದೇವ್ರು ಇದ್ದಾರೆ ಇದ್ದಾರಲ್ಲ, ರಾಯರು ಇದ್ದಾರಲ್ಲ, ಅಲ್ಲಿ ಇಟ್ಕೋತೀನಿ ಇದನ್ನು. ಆ ಸ್ಟಿಕ್ನ ಅಲ್ಲಿ ಇಟ್ಬಿಟ್ಟು ಫೋನ್ ಅದರೊಳಗಡೆ ಹಾಕಿ ಇಲ್ಲಿ ಟೇಬಲ್ ಮೇಲೆ ನಾನು ಮಾಡೋವಂಥದ್ದು ಕೆಲಸಗಳನ್ನ. ಸೊ ಆವಾಗ ಚೆನ್ನಾಗಿ ಕಾಣಿಸುತ್ತೆ ಆನ್ಲೈನ್ ಕ್ಲಾಸಲ್ಲಿ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡೋದು. ನಂಗೆ ಇನ್ನೂ ಅಪ್ಡೇಟ್ ಆಗಬೇಕಪ್ಪ, ಅದೇನೋ ಇನ್ನೂ ಅಪ್ಡೇಟ್ ಎಲ್ಲ ನನಗಿನ್ನೂ ಗೊತ್ತಾಗ್ತಾಯಿಲ್ಲ. ಒಂದಷ್ಟು ಜನ ಈ ಥರ ಯುಟ್ಯೂಬ್ ವೀಡಿಯೋಸ್ ಮಾಡೋರು ತುಂಬ ಅಪ್ಡೇಟ್ ಆಗಿರ್ತಾರೆ, ಆನ್ಲೈನ್ ಕ್ಲಾಸ್ ಮಾಡೋರು ಎಲ್ಲ. ನನಗೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ. ಯಾರೂ ಹೇಳ್ಕೊಡೋರಿಲ್ಲ, ಏನು ಮಾಡೋದು, ಏನೋ ಒಂದು ತಿಳ್ಕೊಂಡು ಜೀವನ ಮಾಡಬೇಕು, ಜೀವನಕ್ಕೊಂದು ದಾರಿ ಕಂಡ್ಕೋಬೇಕು ಅಂತ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆನ್ಲೈನ್ ಕ್ಲಾಸಸ್ ಕೂಡ ನಡೀತಾ ಇದೆ.
ಯಾರು ಯಾರು ಬರ್ತಾರೆ ಜೊತೆಗೆ? ಹ್ಞೂ, ಅವನು ಹೋಗ್ಬಿಟ್ಟು ಅತ್ಲಾಗ.
ಲೆವೆಂತ್ ಬ್ಯಾಚು ಇನ್ನೇನು ಫೈನಲ್ ಸ್ಟೇಜಲ್ಲಿದೆ. ಟ್ವೆಲ್ತ್ ಬ್ಯಾಚಿಗೆ ಯಾರಾದರೂ ಇದ್ದರೆ ಜಾಯ್ನ್ ಆಗ್ಬೋದು. ಇದೆ, ಕ್ಯಾಶ್ ಇದೆ.
ಒಂದು ಕೇಸ್ ಹಾಕೇನಮ್ಮ.
ಹೂವು ತಗೊಂಡು ಬಂದು ಸ್ವಲ್ಪ ತರಕಾರಿ ಬೇಕಾಗಿತ್ತು, ಅದನ್ನು ತಗೊಂಡು ಬಂದೆ. ದೇವ್ರ ಪೂಜೆನೂ ಮುಗಿಸ್ದೆ. ಸೊ ಇವಾಗ ವೇಸ್ಟ್ ಕಸ ಎಲ್ಲ ಹಂಗೆ ಬಿದ್ದಿದೆ. ಆವಾಗಲೇ ಹೂವು ತಗೊಬರೋಕ್ಕೆ ಹೋದಾಗ ಬಿಸಾಕೋಕ್ಕಾಗಿಲ್ಲ. ಆ್ಯಕ್ಚುಲಿ ಕಸನೇ ಏನು ಮುಟ್ಟೋದು ಅಂತ ಹೇಳ್ಬಿಟ್ಟು ನಾನು ಹೂವು ತಂದುಬಿಟ್ಟು ಹಂಗೇನೆ ಕಸ ತಗೊಂಡೋಗೋಕ್ಕಾಗಲಿಲ್ಲ ಅವಾಗ. ಇವಾಗ ತೊಗೊಂಡೋಗ್ಬಿಟ್ಟು ಕಸ ಎಸ್ಬಿಟ್ಟು ಬರಬೇಕು. ಕಸ ಹಾಕಿ ಬಂದು ಮತ್ತು ಇನ್ನು ಅಲ್ಲಿ ಬೆಂಕಿ ಆಡ್ತಿದೆಯಾ ಇಲ್ವಾ ಬಾಂಡೀಲಿ ನೋಡ್ಕೊಂಡು ಬರಬೇಕು. ಇವಾಗ ಅದಕ್ಕೆ ಆಚೆ ಹೋಗ್ಬೇಕಾಗುತ್ತೆ.
ಇಲ್ಲಿ ಬಂದು ಎರಡು ಬಾಂಡಿನೂ ತೊಗೊಂಡೋಗೋಣ ಅಂತ ನೋಡಿದ್ರೆ ಆಟೋ ಅಡ್ಡ ನಿಂತ್ಕೊಬಿಟ್ಟೈತೆ. ಎತ್ತಾಗ ಹೋಗ್ಬೇಕಂತ ಗೊತ್ತಾಗಲಿಲ್ಲ. ಗಾಡಿ ಅದಕ್ಕೆ ಸಪ್ರೇಟ್ ಮಾಡಿಬಿಟ್ಟು ಇಲ್ಲಿ ಬಂದು ಒಂದು ಬಾಣಲೆ ಇಟ್ಕಿಸ್ಕೊಂಡೆ ಅಷ್ಟೆ. ಅದನ್ನು ತೆಗೆದು ಒಂದೊಂದೇ ಇದನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಬಾಂಡ್ಲಿ ಎಟಕ್ತಾ ಇಲ್ಲ, ದೂರ ಐತೆ ಅದು, ಆ ಗ್ಯಾಪಲ್ಲಿ ಹೋಗೋಕ್ಕಾಗಲ್ಲ ವೀಲ್ ಚೇರು. ಸೊ ಅದಕ್ಕೆ ಅಷ್ಟರಲ್ಲಿ ಇದನ್ನು ಹಿಡಿತಾ ಇದ್ದೆ. ಅಷ್ಟರಲ್ಲಿ ಊಟ ಕೊಡೋಕೆ ಬಂದ್ರಲ್ಲ ಅವ್ರ ಕೈಲಿ ಆ ಬಾಂಡೆನೂ ತೆಗಿಸ್ಕೊಂಡು ಅದನ್ನು ಹಿಡಿಯೋಣ ಅಂತ ಇಷ್ಟಿಷ್ಟೇ ತೆಗೆದು ತೆಗೆದು ಬೂದಿನ ಒಳಗಡೆ ಹಾಕ್ಕೊಂಡು ಇದರಲ್ಲಿ ಬೂದಿನೆಲ್ಲ ಹೊರಗಡೆ ಹಾಕ್ತೆ. ಇವತ್ತು ಬೀಡ್ಸ್ ಆರ್ಡ್ರ್ ಮಾಡಿರೋ ಅಂಥದ್ದು ಬಂದಿತ್ತು. ಆ್ಯಕ್ಚುಲಿ ಮೈಸೂರಲ್ಲಿ ಒಬ್ಬರು ಮಾಡಿಕೊಡ್ತಿದ್ರು ಅಂತ ಹೇಳಿದ್ನಲ್ಲ, ಅವ್ರು ಇವಾಗ ಸದ್ಯಕ್ಕೆ ಮಾಡಿಕೊಡ್ತಾಯಿಲ್ಲ. ಅವ್ರಿಗೇನೋ ಒಂದು ಎಕ್ಸಾಮ್ಸು ಏನೋ ಇದೆಯಂತೆ. ಸೊ ಅದಕ್ಕೆ ಬೇರೆ ಕಡೆ ಆರ್ಡ್ರ್ ಕೊಡ್ಬೇಕು ನಾನು. ನೆಕ್ಸ್ಟು ಒಂದಷ್ಟು ಜನ ಕೇಳ್ತಿದ್ರು ಬೀಡ್ಸ್ ಆರ್ಡ್ರ್ ಕೊಡೋ ಅಂಥವ್ರಿಗೆ ಕಾಂಟ್ಯಾಕ್ಟ್ ಕೊಡಿ ಅಂತ. ಆ್ಯಕ್ಚುಲಿ ಇವಾಗ ಅವ್ರು ಮಾಡ್ತಾಯಿಲ್ಲ. ನಾನು ಅದಕ್ಕೆ ಇನ್ನೂ ಬೀಡ್ಸ್ ಮಾಡೋರ್ನ ಹುಡುಕ್ತಾ ಇದ್ದೀನಿ. ಬೀಡ್ಸ್ ಮಾಡೋಕ್ಕೆ ಸಿಗ್ತಾಯಿಲ್ಲ ನನಗೆ. ಬೀಡ್ಸ್ ಒಂದು ಕಡೆ ಆರ್ಡ್ರ್ ಕೊಡಬೇಕಾಗುತ್ತೆ. ಪೇಂಟಿಂಗ್ ಎಲ್ಲಾರು ಕೊಡೋಣ ಅಂದರೂ ಕಷ್ಟ. ಯಾರು ಬಂದು ಮನೆಗೆ ಮಾಡೋಂಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗ್ತಿದೆ. ಎಲ್ಲನೂ ಮಾಡ್ಬೋದು, ಬಟ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ. ಕೂತು ಮಾಡೋಣ ಅಂದರೆ ಈ ಸ್ಪೈನ್ ಇಂಜುರಿ ಆಗಿರೋದ್ರಿಂದ ಮನೆ ಕೆಲಸ ನಿಭಾಯಿಸ್ಕೊಂಡು ಹೊರಗಡೆ ಅದು ಇದು ತರಬೇಕು ಮಾಡಬೇಕು ಅಂದರೂ ನಾನೇ ಹೋಗಬೇಕು. ಎಲ್ಲದಕ್ಕೂ ನಾನೇ ನಿಭಾಯಿಸೋಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಆದಷ್ಟು ಮ್ಯಾನೇಜ್ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಆ ಬಾಂಡಿ ಹೆಂಗೋ ಆರೋಗ್ಬಿಟ್ಟಿತ್ತು, ಈ ಬಾಂಡಿ ಇನ್ನೂ ಬಿಸಿ ಇತ್ತು. ಸೊ ಸುಡೋ ಥರ ಇರೋದ್ರಿಂದ ಬಿಸಿ ಬಿಸಿನೇ ಅನ್ನಿಸ್ತಾಯಿತ್ತು. ಹೆಂಗಪ್ಪ ಒಳಗಡೆ ತರೋದು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಹೆಂಗೋ ಒಂದು ಹುಡುಗ ಸಿಕ್ತು, ಅದು ಕೈಲಿ ಎಲ್ಲ ತರಿಸ್ಕೊಬಿಟ್ಟು ಒಳಗಡೆ ಇಟ್ಸ್ಕೊಬಿಟ್ಟೆ.
ಅಯ್ಯೋ, ಬಗ್ಗಿ ಬಗ್ಗಿ ಸಾಕಾಯ್ತು ಹೋಗುತ್ತೆ, ಎಡ್ಕೋದೇ ಇಲ್ಲ ಯಾವುದು.
ಊಟ ಕೊಟ್ಟಿದ್ದಾರೆ, ಇವಾಗ ಮಾಡಬೇಕು.
ಹ್ಞೂ.
ಎಲ್ರಿಗೂ ಬಾಯ್, ಗುಡ್ ನೈಟ್.